ಯಡೂರು ದೇವರ ಕೆರೆ ಹಾಗೂ ಪಟ್ಟಣದ ಆನೆಕೆರೆಗೆ ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷ ಹಾಗೂ ಕೆರೆಗಳನ್ನು ಹೂಳೆತ್ತಿಸಿದ ಹರಪಳ್ಳಿ ರವೀಂದ್ರ ಅವರು ಬಾಗಿನ ಅರ್ಪಿಸಿದರು. ಈ ಎರಡೂ ಕೆರೆಗಳು ನಿರ್ವಹಣೆಯ ಕೊರತೆಯಿಂದ ಬತ್ತಿದ್ದ ಸಂದರ್ಭ ಹರಪಳ್ಳಿ ರವೀಂದ್ರ ಅವರು ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ವ್ಯಯಿಸಿ ಕಳೆದ ಏಳು ವರ್ಷಗಳ ಹಿಂದೆ ಹೂಳೆತ್ತಿಸಿದ್ದರು. ಅಲ್ಲಿಂದ ಇಲ್ಲಿಯವರೆಗೂ ಈ ಕೆರೆಗಳಲ್ಲಿ ನೀರು ಸಂಗ್ರಹವಾಗಿದೆ. ಯಡೂರು ಕೆರೆಯ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು, ಆನೆಕೆರೆಯೂ ಸಹ ತುಂಬಿದೆ. ಈ ಹಿನ್ನೆಲೆಯಲ್ಲಿ ರವೀಂದ್ರ ಅವರು ಕೆರೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಇತ್ತೀಚಿನ ವರ್ಷಗಳಲ್ಲಿ ಕೆರೆ ಬತ್ತಿ ಹೋಗಿತ್ತು. ಗ್ರಾಮದ ಸುಭಿಕ್ಷೆ, ಜನ ಜಾನುವಾರುಗಳಿಗೆ ಕೆರೆಗಳು ಅತ್ಯವಶ್ಯಕ. ಇದನ್ನು ಮನಗಂಡು ಸ್ವ ಇಚ್ಛೆಯಿಂದ ಯಡೂರು ಕೆರೆಯ ಹೂಳು ತೆಗೆಸಲಾಯಿತು. ನಂತರ ಕೆಲವರ ಕೋರಿಕೆ ಮೇರೆ ಪಟ್ಟಣದ ಆನೆಕೆರೆಯ ಹೂಳೆತ್ತಿಸಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಕೆರೆಗಳಲ್ಲಿ ನೀರು ಸಂಗ್ರಹವಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭ ತಾಲೂಕು ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಚಕ್ರವರ್ತಿ ಸುರೇಶ್, ನಿರ್ದೇಶಕ ಗೌಡಳ್ಳಿ ಪ್ರಸಿ, ಹರಪಳ್ಳಿ ರವೀಂದ್ರ ಅಭಿಮಾನಿಗಳ ಸಂಘದ ಅಧ್ಯಕ್ಷ H A Nagaraju, motor union ಅಧ್ಯಕ್ಷ ಬಾಲಕೃಷ್ಣ, ಆಟೋ ಯೂನಿಯನ್ ಅಧ್ಯಕ್ಷ ಗಂಗಾಧರ್, ಸಂಘ ಸಂಸ್ಥೆಗಳ ಪ್ರಮುಖರಾದ ಶೇಷಪ್ಪ, ರಂಗಸ್ವಾಮಿ, ರಮೇಶ್, ಜನಾರ್ದನ್, ಕಿಶೋರ್, ಮಣಿಕುಶಾಲಪ್ಪ, ಅರ್ಚಕ ಸರ್ವೇಶ್ ಭಟ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆನೆಕೆರೆ ಹಾಗೂ ಯಡೂರು ಕೆರೆ ಕೆರೆಯನ್ನು ಆ, ನೀರಿಲ್ಲದೆ ಸ್ವಂತ ಖರ್ಚಿನಲ್ಲಿ ಅವರು ಜೀರ್ಣೋದ್ಧಾರ ಮಾಡಿ ಏಳನೇ ವರ್ಷದ ಬಾಗಿನ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿ ಅವರಿಗೆ ಧನ್ಯವಾದ ಹೇಳ್ತಾ, ಮುಂದೆ ಅವರು ದೇವರು ಆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಎಲ್ಲರಿಗೂ ಸಹಿತ ಸೋಮವಾರಪೇಟೆ ಜನಾಂಗಕ್ಕೆ ತುಂಬ ಅವರು ಆ, ಯಾರೇ ಸಹಿತ ಹೋದ್ರು ಕೂಡ, ಯಾರು ಸ ಯಾರು ಸಹಿತ ಹೋದ್ರು ಯಾರು ಯಾರನ್ನೂ ವಾಪಸ್ಸು ಅವ್ರಿಗೆ ಕಳಿಸಲ್ಲ ಅಂತ ಅವ್ರಿಗೆ ಆರೋಗ್ಯ ಕೊಟ್ಟು ಒಳ್ಳೇದಾಗಲಿ ಅಂತ ಹೇಳ್ತಾ.